Hello ಸ್ನೇಹಿತರೆ, ಗೀತಾಸ್ ವ್ಲಾಗ್ಸ್ ಇನ್ ಕನ್ನಡಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳ ದಿನಗಳ ನಂತರ ಆಲ್ಮೋಸ್ಟ್ ಎರಡು ತಿಂಗಳಾಯ್ತಾ ಅಂತ ನನ್ನ ವ್ಲಾಗನ್ನು ಹಾಕಿ. ಎಲ್ರಿಗೂ ಇದೇ ಪರಿಸ್ಥಿತಿ ಇರುತ್ತೆ. ಯಾಕೆಂತಂದರೆ ಮನೇಲಿ ಮಕ್ಕಳಿದ್ರೆ ಅವ್ರಿಗೆ ಎಕ್ಸಾಮ್ ನಡೀತಾ ಇದ್ದರೆ ಅವ್ರ ಜೊತೆ ನಮಗೂ ಎಕ್ಸಾಮ್ ಆಗೋ ಹಾಗೆ ಇರುತ್ತೆ. ಯಾಕೆಂತಂದರೆ ಅವ್ರ ಜೊತೇಲಿ ನಾವು ಇರಬೇಕು, ಮನೆಯಲ್ಲಿ ಆ ವಾತಾವರಣನ ನಾವು ಕಲ್ಪಿಸ್ಬೇಕಾಗತ್ತೆ, ಪೀಸ್ಫುಲ್ಲಾಗಿ ಇರಬೇಕು. ಮತ್ತು ಅವರ ಒಂದು ಜವಾಬ್ದಾರಿನ ಅವ್ರು ನಿಭಾಯಿಸೋ ಹಾಗಿದ್ರೆ ನಮ್ಮ ಕರ್ತವ್ಯ ಅವ್ರ ಜೊತೆಯಲ್ಲಿದ್ದು ಪ್ಯಾನಿಕ್ ಆಗಬೇಡ, ಟೆನ್ಷನ್ ಮಾಡ್ಕೋಬೇಡ, ಒಂದು ಟೆನ್ಷನ್ ಇಲ್ಲದ ವಾತಾವರಣದಲ್ಲಿ ಅವ್ರಿಗೆ ಓದೋಕ್ಕೆ ಅನುಕೂಲಗಳನ್ನು ಮಾಡಿಕೊಡ್ಬೇಕಾಗತ್ತೆ. ಹಾಗೆ ಬೆಳಗ್ಗೆ ಹೋಗ್ತಾ ಇದ್ದಾಗಲೇ ಆಕ್ಸಿಡೆಂಟ್ ಆಗಿತ್ತು ನೋಡಿ, ಸ್ವಲ್ಪ ಭಯ ಆಯಿತು. ಸ್ವಲ್ಪ ಜಾಗರೂಕತೆಯಿಂದ ಇರಿ, ಮನೆಯಲ್ಲಿ ನಿಮ್ಮವರೆಲ್ಲ ಕಾಯ್ತಾ ಇರ್ತಾರೆ, ಆದಷ್ಟು ಕೇರ್ಫುಲ್ಲಾಗಿ ಓಡಿಸಿ ಅಂತಲೇ ಹೇಳ್ತೀನಿ. ಸ್ಲೋಗೆ ಹೋದರೂ ಆಕ್ಸಿಡೆಂಟ್ ಆಗುತ್ತೆ, ಫಾಸ್ಟಾಗಿ ಹೋದರೂ ಆಕ್ಸಿಡೆಂಟ್ ಆಗುತ್ತೆ. ನಾವು ಕೇರ್ಫುಲ್ಲಾಗಿ ಹೋದ್ರೂ ಬೇರೆಯವರು ಅಷ್ಟೇ ಕೇರ್ಫುಲ್ಲಾಗಿ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಭಯ ಆಗುತ್ತೆ, ಆದರೂ ಹುಷಾರಾಗಿರೋದು ನಮ್ಮ ಜವಾಬ್ದಾರಿ. ಈಗ ನನ್ನ ಮಗನಿಗೆ ಎಕ್ಸಾಮ್ಸ್ ನಡೀತಾ ಇದೆ, ಇನ್ನೂ ಎರಡು ಎಕ್ಸಾಮ್ಸ್ ಬಾಕಿ ಇದೆ. ಆದರೆ ಇನ್ನಿರೋದೆಲ್ಲ ಸ್ವಲ್ಪ ಓಕೆ, ಮುಖ್ಯವಾದದ್ದೆಲ್ಲ ಮುಗ್ದಿದೆ. ಹಾಗಾಗಿ ಇವತ್ತು ಹೋಗಿ ಬಂದ್ಬಿಡೋಣ, ಅವನ ಎಕ್ಸಾಮ್ಗೆ ಹೋಗಿ ಬರೋಷ್ಟರಲ್ಲಿ ನಾವು ಮನೆಗೆ ವಾಪಸ್ ಬಂದ್ಬಿಡೋಣ ಅಂತ ಅಂದ್ಕೊಂಡು ನಾವು ಹೊರಟಿದ್ದೀವಿ. ಸೊ ಮನೇಲಿ ಅಡುಗೆ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಅವನಿಗೆ ಆಲ್ the best ಹೇಳಿ ಸೆವೆನ್ ಓ ಕ್ಲಾಕ್ಗೆ ನಾವು ಮನೆ ಬಿಟ್ಟಿದ್ದು. ಸ್ವಲ್ಪ ಬೇಗ ಹೋದರೆ ದೇವಸ್ಥಾನ ಖಾಲಿಯಾಗಿರುತ್ತೆ, ಅಮ್ಮನವರ ದರ್ಶನ ಆಗುತ್ತೆ ಅಂತ. ನೋಡಿ ಇಲ್ಲಿ ಒಂದು ಆಕ್ಸಿಡೆಂಟ್, ಇವತ್ತು ಬೆಳಗ್ಗೆ ನಾನು ಎರಡು ಆಕ್ಸಿಡೆಂಟ್ ನೋಡಿದೆ, ತುಂಬಾ ಹೆದರಿಕೆ ಆಯ್ತಪ್ಪ.
ಟೈಮ್ ನೈನ್ ಫಾರ್ಟಿ ಸಿಕ್ಸ್ ಆಗಿದೆ. ಮೈಸೂರ್ಗ್ ಬರೋ ಮೈಸೂರ್ ಬೆಟ್ಟಕ್ ಬರೋ ರಸ್ತೆ ಬಿಟ್ಟು ಬೇರೆ ರಸ್ತೆಯಲ್ಲಿ ಕರ್ಕೊಂಡ್ ಬಂತು. ನಮ್ಗೆ ಮೈಸೂರ್ ಬೆಟ್ಟಕ್ ಹೋಗ್ತೀವ ಇಲ್ವಾ ಬೇರೆ ಕಡೆನಾ ಅಂತ ಅನ್ಕೊಳ್ತಾ ಇದ್ವಿ. ಸದ್ಯ ಬೇರೆ ರಸ್ತೆಯಲ್ಲಿ ಬಂದ್ರು ಮೈಸೂರ್ ಬೆಟ್ಟದ ರಸ್ತೆಗೆ ಕನೆಕ್ಟ್ ಆಗಿದೆ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇಲ್ಲಿಂದ ಏನೊಂದ್ ಫೋರ್ ಫೈವ್ ಕಿಲೋಮೀಟರ್ಸ್ ಅಲ್ಲಿ. ಈಗ ಟೈಮ್ ನೈನ್ ಫಾರ್ಟಿ ಸಿಕ್ಸ್ ಆಗಿರೋದ್ರಿಂದ ರಶ್ ಹೆಂಗಿರತ್ತೋ ಗೊತ್ತಿಲ್ಲ,
ನಿಮಿಷ ಅಂತ
ನೋಡೋಣ. ಆದ್ರೆ ಬಿಸಿಲು ಮಾತ್ರ ಸಖತ್ತಾಗಿದೆ, ತುಂಬಾ ಬಿಸಿಲಿದೆ. ನಮ್ ಬೆಂಗಳೂರೇ ಬಿಸಿಲು ತಾಳಕ್ಕಾಗಲ್ಲ, ಇನ್ ಮೈಸೂರ್ ಕೇಳ್ಬೇಕಾ, ಸಖತ್ ಬಿಸಿಲಿರೋ ಹಂಗೆ ಇದೆ. ಸದ್ಯ ನಮ್ಗೆ ದರ್ಶನ ಚೆನ್ನಾಗಾದ್ರೆ ಸಾಕು, ಅಮ್ಮನವರ ದರ್ಶನ ಚೆನ್ನಾಗಾದ್ರೆ ಸಾಕು. ಎಲ್ಲ ಒಣಗ್ಬಿಟ್ಟಿದೆ ಅಲ್ಲ ರೀ ಬೆಟ್ಟದ ಇದು ಗಿಡಗಳೆಲ್ಲ, ಮಳೆನೇ ಇಲ್ಲ.
ನೀರು ಹಾಕೋಕೆ ಯಾರಿಲ್ಲಲ್ಲ, ಮಳೆ ಬಂದ್ರೇನೆ.
ಫುಲ್ ಹೆಂಗಿದೆ ನೋಡಿ. ಅಯ್ಯೋ, ಚಾಮುಂಡಿ ಹಿಲ್ಸ್ ಫುಲ್ ಒಣಗ್ಬಿಟ್ಟಿದೆ, ಮಳೆನೇ ಇಲ್ದೆ ಈ ಬಿಸಿಲಿಗೆ. ದೇವ್ರೇ, ನಾವ್ ಯಾವತ್ತೂ ಈ ತರ ನೋಡಿಲ್ಲ ಅಲ್ಲ ರೀ ಒಣಗಿದ್ದು ಅಲ್ಲ, ಯಾವಾಗ್ಲೂ ಹಸಿರಾಗಿರ್ತಾ ಇತ್ತು. ಚಾಮುಂಡಿ ಹಿಲ್ಸ್ ನ ಯಾವಾಗ್ಲೂ ಗ್ರೀನ್ ಆಗಿ ನೋಡಿ ನೋಡಿ ಒಣಗದ ಹಾಗೆ ನೋಡ್ತಾ ಇರೋದಕ್ಕೆ ಎಲ್ಲೋ ಬೇರೆ ಕಡೆ ಬಂದ್ಬಿಟ್ಟಿದೀವ ಅಂತ ಅನ್ನಿಸ್ತಾ ಇದೆ. ಫುಲ್ಲು ಡ್ರೈ ಆಗ್ಬಿಟ್ಟಿದೆ, ಒಂದು ಹಸಿರೆಲ್ಲ ಕಾಣಿಸ್ತಾ ಇದೆ, ಬಟ್ ಆ ಹಸಿರು ಫುಲ್ಲು ಹಸಿರಾಗಿರ್ತಾ ಇತ್ತಲ್ಲ, ಆ ತರ ಇಲ್ದೆ ಮ್ಯಾಕ್ಸಿಮಮ್ ಒಣಗ್ದಂಗಿದೆ. ದೇವ್ರೆ, ಫಸ್ಟ್ ಟೈಮ್ ಅಲ್ಲ ರೀ ನಾವ್ ಈ ತರ ನೋಡ್ತಾ ಇರೋದು ಚಾಮುಂಡಿ ಹಿಲ್ಸ್. ಯಾವಾಗ್ಲೂ ಹಸಿರಿಂದ ಕಂಗೊಳಿಸೋದು, ಈ ಸರಿ ಫುಲ್ಲು ಮರಗಳಲ್ಲಿ ಎಲೆಗಳ ಕಾಣಿಸ್ತಾ ಇಲ್ಲ, ಫುಲ್ಲು ಒಣಗೋಗ್ಬಿಟ್ಟಿದೆ. ಮಳೆ ಬರ್ಬೇಕು, ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗತ್ತಪ್ಪ. ನೋಡಿ ಫುಲ್ ಎಲ್ಲ ಒಣಗದಂಗ್ ಕಾಣಿಸುತ್ತೆ, ಹಸಿರು ಹಾ ಅವೆಲ್ಲಾನು ಒಣಗೋಗ್ಬಿಟ್ಟಿದೆ ನೋಡಿ, ಎಲ್ಲ ಫುಲ್ಲು.
ಸಣ್ಣ ಸಣ್ಣ ಇದೆಲ್ಲ ಓಕೆ, ಈ ದೊಡ್ಡ ದೊಡ್ಡ ಮರ ಎಲ್ಲ ಒಣಗೋಗಿರೋದು.
ಅರೇ ಏನಪ್ಪಾ ಇದು, ಮೈಸೂರು ಹಿಂಗಿದೆ, ಫುಲ್ಲು ಒಣಗೋಗ್ಬಿಟ್ಟಿದೆ.
ನಾನು ಎಷ್ಟೋ ಸಾರಿ ಮೈಸೂರಿಗೆ ಬಂದಿದ್ದೀನಿ, ನನ್ನ ಫೇವ್ರೆಟ್ ಪ್ಲೇಸು. ಬಟ್ ನಾನು ಯಾವತ್ತೂ ಈ ಥರ ಒಣಗಿದ ಮರಗಿಡಗಳನ್ನು ನೋಡಿದ ಜ್ಞಾಪಕನೇ ಇಲ್ಲ. ಮಕ್ಕಳ ಸಮ್ಮರ್ ಹಾಲಿಡೇಸಲ್ಲಿ ಕೂಡ ಬಂದಿದ್ದೀನಿ, ಆವಾಗಲೂ ನಂಗೆ ಜ್ಞಾಪಕ ಬರ್ತಾಯಿಲ್ಲ. ಆದಷ್ಟು ಬೇಗ ಮಳೆರಾಯನ ಕೋಪ ಹೋಗಿ ಮಳೆ ಬರಲಿ ಅಂತಲೇ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು, ಇಲ್ಲಾಂತಂದರೆ ತುಂಬ ಕಷ್ಟ ಆಗುತ್ತೆ. ಬೆಂಗಳೂರಲ್ಲಿ ಆಲ್ರೆಡಿ ಮಳೆ ಇಲ್ಲದೆ, ನೀರಿಲ್ಲದೆ, ಕುಡಿಯೋಕ್ಕೆ ನೀರಿಲ್ಲದೆ ಎಷ್ಟೋ ಜನ ಪರದಾಡ್ತಾ ಇದ್ದಾರೆ. ಕೆಲವು ಜಾಗದಲ್ಲಂತೂ ನೀರೇ ಇಲ್ವಂತೆ. ಆದಷ್ಟು ಬೇಗ ಮಳೆ ಬಂದರೆ ನಮ್ಮ ನದಿಗಳು ತುಂಬಿ ಹರಿದಾಗ ನಮ್ಮ ನೀರಿನ ಪ್ರಾಬ್ಲಮ್ ಎಷ್ಟೋ ಕಡಿಮೆ ಆಗುತ್ತೆ. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಲ್ವಾ?
ಸ್ವಲ್ಪ ಬೇಗನೆ ಬಂದಿದೀವಿ. ಸದ್ಯ ಜನ ಜಾಸ್ತಿ ಇಲ್ಲದೆ ದರ್ಶನ ಚೆನ್ನಾಗಾದ್ರೆ ಸಾಕು ಅಂತ ಇದೆ. ಸೊ ಇದೊಂದೇ ಪ್ಲೇಸು, ಅಮ್ಮನವರ ದರ್ಶನ ಮಾಡ್ಕೊಂಡು ಮನೆಗ್ ವಾಪಸ್ಸು, ಬೇರೆ ಎಲ್ಲೂ ಹೋಗೋ ಪ್ಲಾನ್ ಇಲ್ಲ, ಯಾಕಂದ್ರೆ ಸಖತ್ ಬಿಸಿಲಿದೆ, ಯಾವ್ದೇ ಪ್ಲಾನು ಇಲ್ಲ. ಇಲ್ಲ ಅಂತಂದ್ರೆ ಮೈಸೂರ್ ಕಡೆ ಬಂದ್ರೆ ಒಂದ್ ಎರಡ್ ಮೂರ್ ಜಾಗ ಅಂತೂ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತ ಹೇಳ್ತೀನಿ, ಬಟ್ ಈ ಸರಿ ಇಲ್ಲ, ಮನೆಗ್ ಹೋಗ್ಬಿಡೋಣ.
ಓಕೆ, ಈಗ ನಾವು ಬೆಟ್ಟದ ಮೇಲೆ ಬಂದಿದ್ದೀವಿ ಪಾರ್ಕಿಂಗ್ ಜಾಗಕ್ಕೆ. ಸೊ ನಾನು ಬರ್ತಾ ದಾರಿಯಲ್ಲಿ ನೋಡಿದ್ದು, ಇವತ್ತು ಖಾಲಿಯಾಗಿತ್ತು, ವೆಹಿಕಲ್ಸು ಇಲ್ಲ, ಜನನೂ ಇಲ್ಲ. ನಮ್ಮ ಆ್ಯನಿವರ್ಸರಿ ಟೈಮ್ ಬಂದಾಗ ಎಷ್ಟು ಜನ ಇದ್ದರು ಅಂತೀರಾ, ಬಟ್ ಈ ಸಾರಿ ತುಂಬಾ ಕಡಿಮೆ ಇದ್ದಾರೆ, ರಶ್ಶೇ ಇಲ್ಲ. ಯಾಕೆ ಅಂತಂದರೆ ಎಕ್ಸಾಮ್ ಟೈಮಲ್ಲಿ ಬರೋದು ಒಂದು ಅಡ್ವಾಂಟೇಜು. ನೀವು ಫೆಬ್ರವರಿ ಮಾರ್ಚಲ್ಲಿ ಬಂದರೆ ಎಲ್ಲ ದೇವಸ್ಥಾನಗಳು ಖಾಲಿ ಖಾಲಿಯಾಗಿರುತ್ತೆ. ಆದರೆ ನಾವು ಖಾಲಿಯಾಗಿರ್ಬೇಕಲ್ಲ, ಯಾಕಂದರೆ ಮಕ್ಕಳ ಎಕ್ಸಾಮ್ ಟೈಮಲ್ಲಿ ಎಲ್ಲಿ ನಾವು ಅವರನ್ನು ಬಿಟ್ಬಿಟ್ಟು ಈ ಥರ ದೇವಸ್ಥಾನಗಳನ್ನು ತಿರ್ಗೋಕ್ಕಾಗುತ್ತೆ.
ನಡಿಯೋಕ್ಕೂ ಆಗ್ತಾ ಇರ್ಲಿಲ್ಲ, ಅಷ್ಟು ಜನ ಇರ್ತಾ ಇದ್ರು.
ಆದರೆ ಇವತ್ತು ನನ್ನ ಮಗ ಎಕ್ಸಾಮ್ಗೆ ಹೋಗ್ತಾ ಇದ್ದಾನೆ, ಅವ್ನು ಬರೋ ಅಷ್ಟರಲ್ಲಿ ನಾನು ವಾಪಸ್ ಮನೆಗೆ ಹೋಗ್ಬಿಡ್ಬೇಕು ಅಂತ ಆ ಟೈಮ್ನ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೀವಿ.
ತಾನೇ
ಅದು ಈಗ ಎಕ್ಸ್ಪ್ರೆಸ್ ವೇ ಇರೋದ್ರಿಂದ ಸರ್ ಅಂತ ಮೈಸೂರಿಗೆ ಬಂದ್ಬಿಡ್ಬೋದು, ಹಾಗೆ ವಾಪಸ್ ಕೂಡ ಮನೆಗೆ ಹೊರ್ಟೋಗ್ಬಿಡ್ಬೋದು. ಅದೊಂದು ಖುಷಿ ವಿಷಯ. ಸೊ ಹಾಗಾಗಿ ಬಂದಿದ್ದು. ಇಲ್ಲ ಅಂತಂದರೆ ನಿಜವಾಗ್ಲೂ ಎಕ್ಸಾಮ್ ಟೈಮಲ್ಲಿ ನಾನು ಎಲ್ಲೂ ಹೊರಗಡೆನೇ ಬರಲ್ಲ, ಅವ್ರ ಜೊತೆಲೇ ಇದ್ದು ಎಕ್ಸಾಮ್ ಮುಗಿದ ಮೇಲೇ ನಮ್ದು ಏನಾದರೂ ಪ್ಲ್ಯಾನ್ಸ್ ಇದ್ದರೆ ಅದನ್ನು ಇದು ಮಾಡೋದು.
ಏನ್ ಬಿಡು.
ಬಟ್ ನಾವು ಬೇರೆ ಒಂದು ಕಡೆ ಜಾಗಕ್ಕೆ ಹೋಗ್ತಾ ಇದೀವಿ, ಅದಕ್ಕೆ ಮುಂಚೆ ಚಾಮುಂಡಿ ಹಿಲ್ಸ್ಗೆ ಹೋಗಿ ಬಂದ್ಬಿಡೋಣ ಅಂತ ಅಂದ್ಕೊಂಡು ನಾನು ಇವತ್ತು ಅಮ್ಮನವರ ದರ್ಶನಕ್ಕೆ ಬಂದಿದ್ದು.
ನೋಡಿ, ಅವರು ಅಲ್ಲಿ ಬಿಡಬಾರ್ದು, ಇಲ್ಲೇ ಬಿಡ್ಬೇಕಂತ ಹೇಳ್ತಾರೆ ಅವರು.
ತುಂಬಾ ಖುಷಿ ಆಯಿತು, ಜನನೇ ಇಲ್ಲ ಈ ಥರ ನೋಡಿದ್ದು. ಮುಂಚೆ ಸ್ಟಾರ್ಟಿಂಗಲ್ಲಿ ಬಂದಾಗ ಈ ಥರ ಇರ್ತಾಯಿತ್ತು, ಒಂದು ಹದಿನೈದು ವರ್ಷದ ಹಿಂದೆ ಬಂದಾಗ ಕಡಿಮೆ ಜನ ಇರ್ತಾಯಿದ್ರು. ಬಟ್ ಈಗ ವೀಕೆಂಡಲ್ಲಿ ಬಂದರೂ ರಶ್ ಇರುತ್ತೆ, ವೀಕ್ ಡೇಸಲ್ಲಿ ಬಂದರೂ ರಶ್ ಇರುತ್ತೆ. ಹಾಗೆ ಅಮ್ಮನವ್ರಿಗೆ ಹಣ್ಣು ಕಾಯಿ ತೊಗೊಂಡೆ, ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಅವ್ರು ಹೇಳಿದ ಬೆಲೆನೇ ಬಾರ್ಗೇನ್ ಮಾಡೋಕ್ಕೂ ಆಗಲ್ಲ ಅವ್ರುಗಳ ಹತ್ರ. ಸೊ ಪೂಜೆಗೆ ಹಣ್ಣು ಕಾಯಿ ಹಾರ ಎಲ್ಲ ತೊಗೊಂಡು ಅಮ್ಮನವರ ದರ್ಶನಕ್ಕೆ ಅಂತ ಹೋಗೋಣ, ಹಾಗೆ ಸ್ಪೆಷಲ್ ಟಿಕೆಟ್ ತೊಗೊಳ್ಳೋಣ. ಆ್ಯಕ್ಚುಲಿ ಬೇಕಾಗಿರಲಿಲ್ಲ, ಬಟ್ ತೊಗೊಂಡ ಹಾಗೆ ಹೋಗ್ಬಿಡೋಣ ಅಂದ್ಕೊಂಡು ಟಿಕೆಟ್ ಕೌಂಟ್ರಿಗೆ ಹುಡುಕ್ತಾ ಇದ್ದೀನಿ. ಬಟ್ ಟಿಕೆಟ್ ಕೌಂಟ್ರನ್ನ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ ಅಂತ. ಸೊ ನಾನು ಹುಡುಕ್ತಾ ಇದ್ದೀನಿ ಎಲ್ಲಿದೆ ಎಲ್ಲಿದೆ ಅಂತ. ಆಮೇಲೆ ನಮ್ಮ ಯಜಮಾನ್ರು ಹೇಳಿದ್ರು, ನೋಡ ಅಲ್ಲಿದೆ ಬೋರ್ಡ್ ಹಾಕಿದ್ದಾರೆ, ಅಲ್ಲಿ ಟಿಕೆಟ್ ಕೊಡ್ತಾರೆ. ಮುಂಚೆ ಲಡ್ಡು ಪ್ರಸಾದದ ಕೌಂಟ್ರ್ ಇತ್ತಲ್ಲ, ಅಲ್ಲೇ ಈಗ ಟಿಕೆಟ್ ಕೂಡ ಕೊಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು ಹೇಳ್ತಾ ಇದ್ರು ಖಾಲಿ ಇದೆ ಹಂಗೆ ಹೋಗೋಣ ಬಾ ಅಂತ. ನಂಗೆ ಗೊತ್ತಿಲ್ಲ, ಒಳಗಡೆ ರಶ್ ಇದ್ದರೆ ಕ್ರೌಡ್ ಇದ್ದರೆ ಏನು ಮಾಡೋದು, ಸರಿ ತೊಗೊಂಡೆ ಹೋಗ್ಬಿಡೋಣ ಅಂದ್ಕೊಂಡು ಟಿಕೆಟ್ ತೊಗೊಂಡ್ವಿ. ಇದಕ್ಕೆ ಎರಡು ಲಾಡು ಕೊಡ್ತಾರೆ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡ್ರೆ. ಆ್ಯಕ್ಚುಲಿ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಳ್ಳೋ ತೊಗೊಂಡು ಹೋಗೋ ದಾರಿ ಅಲ್ಲಿ ದೇವಸ್ಥಾನದ ಬಾಗಿಲು ಕ್ಲೋಸ್ ಮಾಡ್ಬ ಲಾಕ್ ಮಾಡಿದರು, ಅಂದರೆ ಜನನೇ ಇಲ್ಲ ಆ ಕಡೆ. ಸೊ ನಾವು ಹೋದಾಗ ಅವರು ಬಾಗಿಲು ತೆಗೆದು ನಮ್ಮನ್ನ ಒಂದು ಐದು ಜನ ಇದ್ವಿ ಅಷ್ಟೇ. ಸೊ ಹೋದ್ವಿ ನಾವು ದೇವರ ದರ್ಶನ ಮಾಡ್ಕೊಂಡು ಬರೋವಾಗ ಆವಾಗ ಸ್ವಲ್ಪ ಜನ ಬರೋಕ್ಕೆ ಶುರುವಾಗಿದ್ದರು.
ಎಲ್ಲಿ ಎಂಟ್ರೆನ್ಸು ಇದೇನಾ?
ಫ್ರೀ ದರ್ಶನ ಕ್ಯೂ ಆವಾಗ ಶುರುವಾಗಿತ್ತು. ಒಟ್ಟಿನಲ್ಲಿ ದೇವರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಒಂದು ಸ್ಪೆಷಲ್ ರೀತಿಯಲ್ಲಿ ಅಂದರೆ ಗರ್ಭಗುಡಿಯಲ್ಲೇ ಹೋಗಿ ಅಮ್ಮನವರ ದರ್ಶನ ಮಾಡ್ಕೊಂಡು ಬಂದೆ. ಲಾಸ್ಟ್ ಟೈಮು ಹಾಗೆ ಮಾಡಿದ್ದು, ಅದಕ್ಕೆ ಮುಂಚೆನೂ ನಾನು ಗರ್ಭಗುಡಿಯಲ್ಲೇ ಹೋಗಿ ಅಮ್ಮನವರ ಹತ್ರನೇ ನಿಂತ್ಕೊಂಡು ದೇವರ ಪೂಜೆ ಮಾಡಿಸಿ ಅಮ್ಮನವರ ಆಶೀರ್ವಾದ ತಗೊಂಡು ದರ್ಶನ ಮಾಡಿಕೊಂಡು ಬಂದ್ವಿ ಹೊರಗಡೆ.
ಹ್ಞೂ ಸಾಕಾ?
ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ವಲ್ಲ, ಹಾಗಾಗಿ <laughs> ದರ್ಶನ ಮಾಡಿಕೊಂಡು ಬಂದು ಇಲ್ಲಿ ಕೂತ್ಕೊಳ್ತಾ ಇದ್ದೀವಿ.
ಇಲ್ಲೂ ಎಲ್ಲ ಬಿಟ್ಕೊಳಕ್
ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತಾದರೂ ಕೂತ್ಕೋಬೇಕು ಅಂತ ಹೇಳ್ತಾರೆ.
ದರ್ಶನ
ನಮ್ಮನ್ನು ಕಾಯೋ ದೇವ್ರ ಹತ್ರ ನಾವು ಕೂಡ ಸ್ವಲ್ಪ ಹೊತ್ತು ಕಾಯಬೇಕು ಅಂತ. ಹಾಗೆ ಇಲ್ಲಿ ದೇವರಿಗೆ ಕೊಟ್ಟಂಥ ಸೀರೆಗಳನ್ನು ಸೇಲ್ಗಿಟ್ಟಿರ್ತಾರೆ, ಯಾರಾದರೂ ಇಷ್ಟ ಆದರೆ ಅವ್ರು ತೊಗೋಬೋದು. ಹಾಗೆ ಇಲ್ಲಿ ಒಂದು ದೇವರ ಮೂರ್ತಿ ಕೂಡ ಇತ್ತು. ನನಗೆ ಯಾರು ಅಂತ ಗೊತ್ತಾಗಲಿಲ್ಲ, ಅದು ಅಮ್ಮನವರ ಅಥವಾ ಬೇರೆ ದೇವರ ಅಂತ ನನಗೆ ಗೊತ್ತಾಗಲಿಲ್ಲ. ಹಾಗೆ ಲಡ್ಡು ಪ್ರಸಾದ ತೊಗೊಂಡು ನಾವು ಹೊರಗಡೆ ಬಂದ್ವಿ. ನೋಡಿ ಈಗ ಸ್ವಲ್ಪ ಜನ ಬಂದಿದ್ದಾರೆ, ನಾವು ಬಂದಾಗ ಜನನೇ ಇರಲಿಲ್ಲ. ಹಾಗಾಗಿ ನಮಗೆ ದರ್ಶನ ಕೂಡ ತುಂಬಾ ಸಲೀಸಾಗಾಯಿತು, ನೂಕು ನುಗ್ಲು ಏನೂ ಇಲ್ಲದೆ ಆರಾಮಾಗಿ ಹೋಯ್ತು ಆಯಿತು ದರ್ಶನ. ಅದೇ ಹೇಳೋದು, ಎಕ್ಸಾಮ್ ಟೈಮಲ್ಲಿ ಬಂದರೆ ದರ್ಶನ ಎಲ್ಲ ಆಗುತ್ತೆ, ಬಟ್ ಆವಾಗ ನಮಗೆ ಬರೋಕ್ಕಾಗಲ್ಲ, ಅದೇ ಕಷ್ಟ ಇರೋದು, ಏನು ಮಾಡೋಕ್ಕಾಗಲ್ಲ. ಬಟ್ ಅಟ್ಲೀಸ್ಟ್ ಈ ಸಾರಿ ನಾನು ಎಕ್ಸಾಮ್ ಟೈಮಲ್ಲೇ ಬಂದಿದ್ದು ಭಾಳನೇ ಖುಷಿ ಆಯಿತು. ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ, ನೋಡಿ ಈ ಟೈಮಲ್ಲಿ ಬಂದಿದ್ದಕ್ಕೆ ಎಷ್ಟು ಬೇಗ ದರ್ಶನ ಆಯಿತು. ಒಂದು ಸಾರಿ ಅಲ್ಲ ಎರಡು ಸಾರಿ ನಾನು ವಾಪಸ್ ಕೂಡ ಹೋಗಿದ್ದೀನಿ. ದೇವಸ್ಥಾನದ ಹತ್ರ ಬಂದು ದರ್ಶನ ಮಾಡೋಕ್ಕಾಗದೆ ವಾಪಸ್ ಕೂಡ ಹೋಗಿದ್ದೀನಿ. ಅಷ್ಟು ಕ್ರೌಡ್ ಅಂದರೆ ಕ್ರೌಡು ಆ ಥರನೂ ಆಗಿತ್ತು. ಬಟ್ ಈ ಸಾರಿ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಚಾಮುಂಡೇಶ್ವರಿ ದೇವಸ್ಥಾನದ ಹಿಂದೆಯೇ ಮಹಾಬಲೇಶ್ವರ ದೇವಸ್ಥಾನ ಕೂಡ ಇದೆ.
ನಾನಿದು ಎರಡನೇ ಸಾರಿ ಹೋಗ್ತಾ ಇರೋದು. ಆ ದೇವರ ಆಶೀರ್ವಾದ ಕೂಡ ತಗೊಳ್ಳೋಣ ಅಂದ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಯಜಮಾನ್ರು ಯಾವತ್ತೂ ಆ ದೇವಸ್ಥಾನಕ್ಕೆ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಅವ್ರು ಬರ್ತಾ ಇರೋದು. ಹೋಗೋಣ ಬನ್ನಿ, ತುಂಬ ಚೆನ್ನಾಗಿದೆ, ತುಂಬ ಹಳೇ ದೇವಸ್ಥಾನ ಇದು. ಆ್ಯಕ್ಚುಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕಿಂತನೂ ತುಂಬ ಹಳೇದಂತೆ ಅಲ್ಲಿನವರು ಒಬ್ರು ಹೇಳ್ತಾ ಇದ್ರು. ನಾನು ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ. ಈ ದೇವಸ್ಥಾನಕ್ಕೆ ಮುಂದೆ ಬಂದಿದ್ನಲ್ಲ ಆವಾಗ ವೀಡಿಯೋ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ನಾನು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಅಲ್ಲೆಲ್ಲ ವೀಡಿಯೋ ಮಾಡಲಿಲ್ಲ ನಾನು. ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇನ್ನು ಮನೆ ಕಡೆಗೆ ಹೊರಡೋದು. ನಮಗೆ ಹತ್ತು ಕಾಲ್ಗೆನೆ ದರ್ಶನ ಆಗೋಯಿತು. ಸ್ವಲ್ಪ ಹೊತ್ತು ಅಲ್ಲಿ ಕೂತಿದ್ದು ಈ ದೇವರ ದರ್ಶನ ಮಾಡಿಕೊಂಡು ಹತ್ತುವರೆ ಟೈಮ್ಗೆ ನಾವು ಕಾರ್ ಪಾರ್ಕಿಂಗ್ ಜಾಗಕ್ಕೆ ಹೋಗೋಣ ಅಂತ ಇಳಿದು ಬಂದ್ವಿ. ತುಂಬ ಚೆನ್ನಾಗಾಯಿತು, ಬಹಳನೇ ಖುಷಿಯಾಯಿತು. ಸೊ ತನುಷ್ ಎಕ್ಸಾಮ್ ಮುಗಿದ ತಕ್ಷಣ ನಾವು ಒಂದು ಜಾಗಕ್ಕೆ ಹೋಗ್ತಾ ಇದ್ವಿ. ಅದು ನನ್ನ ತುಂಬ ವರ್ಷಗಳ ಕನಸು. ಆ ಕನಸು ನನಸಾಗ್ತಾ ಇದೆ. ಸೊ ಆ ಕನಸು ನನಸಾಗೋದಿನ ಯಾವ ತೊಂದರೆನೂ ಇಲ್ಲದೆ ನಿರ್ವಿಘ್ನವಾಗಿ ಆ ಕನಸನ್ನು ಕೈಗೂಡಿಸೋ ಒಂದು ಶಕ್ತಿ ಕೊಡಲಿ ಭಗವಂತ ಅಂತ ಪ್ರಾರ್ಥನೆ ಮಾಡೋಕ್ಕೆ ಬಂದಿದ್ದು. ಇಲ್ಲ ಅಂತಂದರೆ ಎಕ್ಸಾಮ್ ಟೈಮಲ್ಲಿ ನಮ್ಮ ಯಜಮಾನ್ರು ಎಲ್ಲೂ ಕರ್ಕೊಂಡು ಹೋಗಲ್ಲ, ಅವ್ರು ಕರ್ಕೊಂಡು ಹೋಗೋದಿರಲಿ, ನಾನೇ ಎಲ್ಲೂ ಹೋಗಲ್ಲ. ಆದರೂ ಅದೊಂದಕ್ಕೋಸ್ಕರ ನಾನು ಬಂದಿದ್ದು. ಸೊ ಎಲ್ಲನೂ ಚೆನ್ನಾಗೇ ಆಯಿತು, ದರ್ಶನವೂ ಚೆನ್ನಾಗಾಯಿತು. ಈಗ ನಾವು ಕಾರ್ ಇರುವ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ತನುಷ್ ಬರೋ ಅಷ್ಟೊತ್ತಿಗೆ ನಾನು ಹೋಗಬೇಕಾಗಿತ್ತು. ಎರಡೂವರೆಗೆ ಅವ್ನ ಮನೆಗೆ ಬಂದುಬಿಡ್ತಾನೆ. ನಾನು ಅವನ ಹತ್ರ ಹೇಳಿದ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಬರ್ತೀವಿ, ಯಾಕೆಂದರೆ ಟ್ರಾಫಿಕ್ ಯಾವಾಗ ಬೇಕಾದರೂ ಜಾಸ್ತಿ ಆಗ್ಬೋದು, ಎಲ್ಲಾದರೂ ನಾವು ಟ್ರಾಫಿಕಲ್ಲಿ ಸಿಕ್ಕಾಕೋಬೋದು. ಬ್ಯಾಂಗ್ಳೂರ್ ಟ್ರಾಫಿಕ್ಕು ಹೇಳೋಕ್ಕೆ ಬರಲ್ಲ. ಸೊ ಹಾಗಾಗಿ ಹೇಳಿದ್ದೆ. ಬಟ್ ಅವನಿಗೆ ಸರ್ಪ್ರೈಸ್ ಆಗಿತ್ತು, ನಾವು ಎರಡು ಕಾಲ್ಗೆ ಮನೆಗೆ ಹೋಗ್ಬಿಟ್ಟಿದ್ವಿ. ಸಮ್ಮರ್ ಆಗಿರೋದ್ರಿಂದ ಏನಾದರೂ ತಣ್ಣಗೆ ಕುಡಿಬೇಕು ಅಂತ ಅನ್ನಿಸ್ತಾ ಇರತ್ತೆ. ಎಳ್ನೀರು ಅಥವಾ ಕಬ್ಬಿನ ಜ್ಯೂಸು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ದಿನ ಕುಡಿದ್ರೂ ಒಳ್ಳೆಯದು ಅಂತ ಹೇಳ್ತಾರೆ. ಅಟ್ಲೀಸ್ಟು ವಾರದಲ್ಲಿ ಎರಡರಿಂದ ಮೂರು ಸಾರಿ ಆದರೂ ಕಬ್ಬಿನ ಹಾಲು, ಎಳ್ನೀರು ಇವೆಲ್ಲ ಕುಡಿಬೇಕು. ಈಗಿರೋ ಬೇಸಿಗೆ ಕಾಲಕ್ಕೆ ಅಬ್ಬಾ ಏನಾದರೂ ಈ ಥರ ಕುಡಿತಾನೇ ಇರಬೇಕು ಅಂತ ಅನಿಸುತ್ತೆ. ಸೊ ಈಗ ನಮಗೆ ಆ್ಯಕ್ಚುಲಿ ಐಸ್ ಹಾಕ್ದೇ ಕಬ್ಬಿನ ಹಾಲನ್ನು ಮಾಡಿಕೊಡ್ತಾರೆ. ಮುಂಚೆ ಎಲ್ಲ ಐಸ್ ಹಾಕೋರು, ನಮಗೆ ಬೇಕಾ ಬೇಡ ಅಂತ ಕೇಳೋರು. ಬಟ್ ಈಗ ಕಟ್ನಿಟ್ಟಾಗಿ ಯಾರು ಕಬ್ಬಿನ ಹಾಲು ಮಾಡೋರು ಐಸೇ ಹಾಕಲ್ಲ. ಅದು ತುಂಬಾ ಒಳ್ಳೆಯದು, ಐಸ್ ಯೂಸ್ ಮಾಡಬಾರ್ದು. ಕಬ್ಬಿನ ಹಾಲನ್ನು ಕುಡಿದು ಹೋಗೋಣ ಅಂದ್ಕೊಂಡೆ. ಅಷ್ಟರಲ್ಲಿ ನನಗೆ ಚುರುಮುರಿ ಕಾಣಿಸ್ತು. ಚುರುಮುರಿ ಕಾಣಿಸಿದ್ರೆ ಮಾತ್ರ ನನಗೆ ಬಿಡೋಕ್ಕೆ ಮನಸ್ಸಾಗಲ್ಲ, ತಿನ್ನಲೇಬೇಕು ಅಂತ ಅನಿಸುತ್ತೆ. ಬಟ್ ಯಾಕೋ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಚುರುಮುರಿ ತಿಂದಿದ್ದು ಚೆನ್ನಾಗಿತ್ತು. ಈ ಸರಿ ಇವ್ರ ಹತ್ರ ತಗೊಂಡೆ, ಏನೋ ಚೆನ್ನಾಗಿರ್ಲಿಲ್ಲ. ಅವ್ರ ಮನೇಲೇ ಚಟ್ನಿ ಮಾಡ್ತೀನಿ ಅಂತ ಹೇಳ್ತಾಯಿದ್ರು, ಏನೋ ವಿನೇಗರು ಆ ಥರ ಏನೋ ಹಾಕ್ಬಿಟ್ಟಿದ್ರು. ಈ ಮೋಮೋಸ್ ಎಲ್ಲ ತಿಂದರೆ ಒಂಥರ ಟೇಸ್ಟ್ ಬರುತ್ತಲ್ಲ, ಆ ಥರ ಬರ್ತಾಯಿತ್ತು ಚುರುಮುರಿ ಟೇಸ್ಟು. ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಚುರುಮುರಿ ಅಂತಂದರೆ ನಮ್ಮ ದೇಸಿ ಸ್ಟೈಲಲ್ಲಿ ಇರಬೇಕು, ಸಿಹಿ ಸಿಹಿಯಾಗಿ, ಖಾರ ಖಾರವಾಗಿ, ಮಧ್ಯ ಮಧ್ಯದಲ್ಲಿ ಈ ನಿಪ್ಪಟ್ಟು ಅದೆಲ್ಲ ಸಿಗಬೇಕು, ಕಡಲೆ ಬೀಜ ಆ ಥರ ಎಲ್ಲ ಸಿಕ್ಕಿದ್ರೆ ಅದು ಒಂಥರ ಚೆನ್ನಾಗಿರುತ್ತೆ. ಅದು ಮಾವಿನಕಾಯಿ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ. ಬಟ್ ಇವ್ರೇನೋ ಗೊತ್ತಿಲ್ಲ, ವಿನೇಗರ್ ಹಾಕಿ ಚಟ್ನಿ ಏನೋ ಹಾಕ್ಬಿಟ್ಟಿದ್ರು ಅಂತ ಅನಿಸುತ್ತೆ. ನನಗೆ ಅದು ಅಷ್ಟೊಂದು ಇಷ್ಟ ಆಗಿಲ್ಲ. ಅದೇ ನಮ್ಮ ಯಜಮಾನ್ರ ಹತ್ರ ಹೇಳ್ತಾ ಇದ್ದೆ. ಮತ್ತು ನನಗೆ ಚುರುಮುರಿ ಅಂದರೆ ಸ್ವಲ್ಪ ಖಾರ ಇಷ್ಟ ಆಗುತ್ತೆ, ನಮ್ಮ ಯಜಮಾನ್ರಿಗೆ ಖಾರನೇ ಇಷ್ಟ ಆಗಲ್ಲ. ಅವರು ಒಂದೆರಡು ಸ್ಪೂನ್ ತಿಂದ್ಬಿಟ್ಟು ಬೇಡ ತುಂಬ ಖಾರ ಇದೆ ನೀನೇ ತಿನ್ಕೊ ಅಂತ ಹೇಳಿಬಿಟ್ರು. ಸೊ ನಾನೇ ತಿಂದ್ಕೊಂಡೆ. ಸೊ ಹಾಗಾಗಿ ನಾವು ಮಧ್ಯಾಹ್ನ ಊಟಕ್ಕೆ ಎಲ್ಲೂ ನಿಲ್ಲಿಸಲಿಲ್ಲ. ಯಾಕೆಂದರೆ ನಾನು ಮನೇಲೇ ಬೆಳಗ್ಗೆ ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನ ಮಕ್ಕಳಿಗೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಮನೆಗೆ ಊಟಕ್ಕೆ ಹೋಗಿಬಿಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದು. ಸೊ ಕರೆಕ್ಟಾಗಿ ನಮ್ಮ ಪ್ಲ್ಯಾನ್ ವರ್ಕ್ ಆಯಿತು ಈ ಸಾರಿ. ಹಾಗೆ ಟೈಮ್ ಕೂಡ ನೋಡಿ ಹತ್ತು ಐವತ್ತೊಂದು ಅಷ್ಟೇ ಆಗಿದೆ.
ಎಕ್ಸಾಮ್ ಟೈಮಲ್ಲಿ ಬಂದಿರೋದಕ್ಕೆ ಫುಲ್ ಖಾಲಿ ಆಗಿತ್ತು ದೇವಸ್ಥಾನ. ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು, ಸ್ಪೆಷಲ್ ಆಗಿ. ಮನೆ ಕಡೆಗೆ ಹೊರಟಿದೀವಿ. ಇಷ್ಟು ಬೇಗ ದರ್ಶನ ಆಗುತ್ತೆ ಅಂತ ಅನ್ಕೊಂಡಿಲ್ಲ. ಒಂದು ಗೊತ್ತಿತ್ತು ಎಕ್ಸಾಮ್ ಟೈಮಲ್ಲಿ ಹೋದ್ರೆ ಖಾಲಿ ಆಗಿರುತ್ತೆ ಅಂತ, ಸೊ ಹಂಗಾಗಿ ಇವತ್ತು ಬಂದಿದ್ದು. ಸೊ ಇನ್ನೂ ಎಷ್ಟೊಂದು ಎಕ್ಸಾಮ್ಗಳು ಬಾಕಿ ಇದೆಯಾ ಅಥವಾ ಗೊತ್ತಿಲ್ಲ. ಇನ್ಮೇಲೆ ಟೂರಿಸ್ಟ್ ಬರೋಕೆ ಶುರು ಆಗ್ತಾರೆ. ದರ್ಶನ ಅಂತೂ ತುಂಬಾ ಚೆನ್ನಾಗಿ ಆಯ್ತು. ಸ್ಪೆಷಲ್ ರೀತಿಯಲ್ಲಿ ದೇವ್ರ ಮುಂದೆನೆ ನಿಂತ್ಕೊಂಡು ಪೂಜೆ ಎಲ್ಲ ಮಾಡಿಸಿ ಅಮ್ಮನವ್ರಿಗೆ, ಹಾಗೆ ಅಮ್ಮನವರ ದರ್ಶನ ಆಶೀರ್ವಾದ ತಗೊಂಡು ಈಗ ಮನೆ ಕಡೆಗೆ ಹೊರಟಿದೀವಿ. ಚುರ್ಮುರಿ ತಗೊಂಡೆ. ಹ್ಮ್ ಇದು ಸ್ವಲ್ಪ ಟೇಸ್ಟ್ ಏನೋ ಬೇರೆ ತರ ಇದೆ, ಸ್ವಲ್ಪ ಚುರ್ಮುರಿ ಏನೋ ಆರ್ಟಿಫಿಷಿಯಲ್ ಚಟ್ನಿ ಹಾಕ್ಬಿಟ್ಟಿರೋ ತರ. ಓಕೆ, ಹೋಗೋಣ ಬನ್ನಿ. ಸಖತ್ತು ಬಿಸಿಲಿದೆ ಮಾತ್ರ, ಸಖತ್ತು ಬಿಸಿಲು.
ಅಂತೂ ಇಂತೂ ದರ್ಶನ ಚೆನ್ನಾಗಾಯಿತು, ಖುಷಿಯಿಂದ ಮನೆ ಕಡೆಗೆ ಬಂದ್ವಿ. ಆವಾಗಲೇ ಈ ಆರ್ಚ್ ಕಾಣಿಸ್ಲಿಲ್ಲ ನಮಗೆ, ಬೇರೆ ದಾರಿಲಿ ಬಂದ್ವಲ್ಲ, ಬೆಟ್ಟದ ಮೇಲೇ ಒಂದು ಎಲ್ಲೋ ಒಂದು ಕಡೆ ದಾರಿ ಕನೆಕ್ಟ್ ಆಯಿತು. ನಾವು ಹೋಗಿದ್ದು ಬೇರೆ ದಾರಿಯಿಂದ ಅಲ್ವಾ, ಆ ದಾರಿ ಬೆಟ್ಟದ ಮೇಲೆ ಕನೆಕ್ಟ್ ಆಯಿತು. ಸೊ ಈಗ ಈ ಆರ್ಚ್ ಕಾಣಿಸ್ತದೆ. ಈ ಆರ್ಚ್ ಕಾಣಿಸ್ಲಿಲ್ವಲ್ಲ, ಹಾಗಾಗಿ ನಾನೆಲ್ಲೋ ಬೇರೆ ಕಡೆ ಬಂದ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತು. ಗೂಗಲ್ ಒಂದೊಂದು ಸಾರಿ ಉಲ್ಟಾ ಪುಲ್ಟಾ ಎಲ್ಲ ಕರ್ಕೊಂಡು ಹೋದರು, ಆಮೇಲೆ ದಾರಿ ತೋರಿಸೇ ತೋರಿಸ್ತಾಳೆ. ಒಂದೊಂದು ಸಾರಿ ಮಿಸ್ ಆಗೋದು ಕೂಡ ಉಂಟು. ಆವಾಗ ನಮ್ಮ ಯಜಮಾನ್ರ ಕೈಲಿ ನಾನು ಬೈಸ್ಕೊಳ್ಳೋದು ಕೂಡ ಉಂಟು. ಇಷ್ಟು ಟೈಮ್ ಆದರೂ ಇಷ್ಟು ವರ್ಷದಿಂದ ಫೋನ್ ಯೂಸ್ ಮಾಡ್ತಾಯಿದ್ದೀಯ, ಒಂದು ಗೂಗಲಲ್ಲಿ ಒಂದು ರಸ್ತೆ ಹೇಳಕ್ಕೆ ಬರಲ್ಲ, ಒಂದು ಸರಿಯಾಗಿ ಮ್ಯಾಪ್ನ ನೋಡೋಕ್ಕೆ ಬರಲ್ಲ ಅಂತ ಬೈಸ್ಕೊಳ್ತೀನಿ. ಗೂಗಲ್ ಮಾಡೋ ಕೆಲಸದಿಂದ ನನಗೆ ಯಾವಾಗಲೂ ಬೈಗುಳ, ಏನು ಮಾಡೋಕ್ಕಾಗಲ್ಲ. ದರ್ಶನ ಎಲ್ಲ ಚೆನ್ನಾಗಾಯಿತು ಅಂದ್ಕೊಂಡ್ರೆ ನೋಡಿ ಇಲ್ಲಿ ಹತ್ತು ನಿಮಿಷದಿಂದ ನಾವು ಟ್ರಾಫಿಕಲ್ಲಿ ನಿಂತಿದ್ದೀವಿ. ಈಗ ಒನ್ ಫಿಫ್ಟಿ ಒನ್ ಟೈಮು, ನಮ್ಮ ಮನೆ ಹತ್ತಿರಕ್ಕೆ ಬಂದುಬಿಟ್ವಿ. ಸದ್ಯ ಅವ್ನು ಬರೋಕ್ಕೆ ಮುಂಚೆ, ಅಂದರೆ ತನುಷ್ ಬರೋಕ್ಕೆ ಮುಂಚೆ ನಾವು ಮನೇಲಿದ್ದರೆ ಸಾಕು. ಹೋಗಿ ಈಗ ತುಂಬ ಬಿಸಿಲು, ತುಂಬ ಸುಸ್ತಾಗ್ತಾಯಿತ್ತು, ಟಯರ್ಡ್ ಆಗ್ತಾಯಿತ್ತು. ಕಾರ್ ಎ ಸಿಯಲ್ಲಿ ಕೂತಿದ್ರು ಕೂಡ ಆ ಬಿಸಿ ಹಬೆ ನಮಗೆ ಒಂಥರ ಟಯರ್ಡ್ ಆಗಿಬಿಡುತ್ತೆ ನಾವು ಟ್ರಾಫ್ ಟ್ರಾಫಿಕಲ್ಲಿ ಹಾಗೆ ಟ್ರಾವೆಲ್ ಮಾಡೋದ್ರಿಂದ. ಹಾಗೂ ಹಿಂಗೂ ಎಲ್ಲ ಮುಗಿಸ್ಕೊಂಡು ಎಕ್ಸಾಮ್ ಟೈಮಲ್ಲಿ ಫಸ್ಟ್ ಟೈಮ್ ಈ ಥರ ಹೋಗಿದ್ದು ತುಂಬಾ ಒಂಥರ ಡಿಫ್ರೆಂಟಾಗಿ ಕೂಡ ಇತ್ತು.
ಮೇಯ್ನಾಗಿ ನನ್ನ ಮಗ ಸರ್ಪ್ರೈಸ್ ಆಗಿಬಿಟ್ಟ, ಅಮ್ಮ ಇಷ್ಟು ಬೇಗ ಬಂದುಬಿಟ್ಟಿದ್ದೀರ ನೀವು, ಮೈಸೂರು ಏನು ಇಲ್ಲೇ ಇದೆಯಾ, ಆವಾಗಲೂ ಇಷ್ಟು ಬೇಗ ಬಂದಿದ್ದೀರಾ ಅಂತ. ಸದ್ಯ ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ಊಟ ಮಾಡ್ತಾಯಿದ್ದೀವಿ. ಇವತ್ತು ನನ್ನ ದೊಡ್ಡ ಮಗನಿಗೆ ಕಾಲೇಜ್ ರಜಾ ಇತ್ತು, ಅವ್ನು ಮನೆಯಲ್ಲೇ ಇದ್ದ. ಸೊ ಅವನಿದ್ದ ಅನ್ನೋದು ಒಂದು ಕೂಡ ನಮಗೆ ಸ್ವಲ್ಪ ಧೈರ್ಯ ಇತ್ತು, ಅಂದರೆ ಅವ್ನು ನೋಡ್ಕೊಳ್ತಾನೆ ಅವನ ತಮ್ಮನ್ನ ಅಂತ. ಓಕೆ ಸ್ನೇಹಿತರೆ, ನಾನು ಯಾವ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಆ ವ್ಲಾಗ್ಗೆ ನೀವು ಕಾಯ್ತೀರಾ ಅಂತ ಅಂದ್ಕೊಳ್ತೀನಿ. ಬಹಳ ದಿನಗಳ ನಂತರ ಹಾಕಿದ್ದು ಸ್ವಲ್ಪ ಮಾತಾಡೋಕ್ಕೆ ಕೂಡ ಎಲ್ಲೋ ಮರ್ತೋಗ್ಬಿಟ್ಟಿದ್ದೀನಾ ಅಂತ ಅನ್ನಿಸ್ತಾ ಇತ್ತು. ಆವಾಗಲೂ ವ್ಲಾಗ್ ಮಾಡಿದ್ದೀನಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆದರೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮುಂಬರುವ ಟ್ರಾವೆಲ್ ವೀಡಿಯೋಸ್ಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ನನ್ನ ಕನಸು ನನಸಾದ ದಿನ ಅದನ್ನು ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಶೇರ್ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ಇದು ನನ್ನ ನೆನಪಿನ ಬುತ್ತಿ, ಎಷ್ಟೋ ಸಾರಿ ಹೇಳಿದ್ದೀನಿ. ಸೊ ನಾನು ಯಾವಾಗಲಾದರೂ ನೋಡಬೇಕಂದ್ರೆ ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ನಾನು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.